Dtv Kannada, ಇದು ಕನ್ನಡಿಗರ ಕಣ್ಣು.
ನಿನ್ನೆ ಮ ಕಾಶ್ಮೀರದಲ್ಲಿ ಸುಮಾರು ಇಪ್ಪತ್ತಾರು ಯಾತ್ರಿಗಳು ಏನು ಹೋಗಿದ್ದಾರೆ, ಅವರನ್ನು ಗುಂಡಿಕ್ಕಿಕೊಳ್ಳುವಂಥ ಒಂದು ಘಟನೆ ಆಗಿದೆ. ಪಾಕಿಸ್ತಾನದ ಉಗ್ರ ಸಂಘಟನೆ ಟಿ ಆರ್ ಎಫ್ ಎಂಬ ಒಂದು ಸಂಘಟನೆ ಇದರ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ಇಂಥ ಘಟನೆಗಳು ಯಾವುದೇ ದೇಶದಲ್ಲೂ ಕೂಡ ನಡೀಬಾರ್ದು. ಒಬ್ಬ ಅಮಾಯಕರು ಅವರ ದೇಶದಲ್ಲಿ ಪ್ರವಾಸಕ್ಕಾಗಿ ಹೋಗುವಾಗ ಒಂದು ಬೇರೆ ದೇಶದ ವಿಕೃತ ಮನಸ್ಸಿನ ಸಂಘಟನೆಯವರು ಬಂದು ಅವರ ಜೀವವನ್ನು ತೆಗೆಯುವುದಂತ ಹೇಳಿದರೆ ಇದನ್ನು ಯಾವ ದೇಶ ಕೂಡ ಸಹಿಸಲಿಕ್ಕಿಲ್ಲ. ಅದರಲ್ಲೂ ಕೂಡ ಇಬ್ಬರು ಕರ್ನಾಟಕದವರು, ನಮ್ಮ ಈ ಭಾಗದವರು ಇದ್ದಾರೆ. ಅವರ ಮನೆಯವರ ಎದುರುಗಡೆನೆ ಅವರನ್ನು ಹಿಡಿದು ಅವರನ್ನು ಗುಂಡಿಕ್ಕಿ ಕೊಲ್ಲುವುದಂತ ಹೇಳಿದರೆ ಅವರ ಮನಸ್ಸಿನ ಭಾವನೆಗಳು ಹೇಗಿರ್ಬೋದು, ಅವರ ನೋವು ಯಾವ ರೀತಿ ಇರ್ಬೋದು, ಇದನ್ನು ನಾವು ಯಾರೂ ಕೂಡ ಅದನ್ನು ಸಹಿಸುವಂಥ ವಿಚಾರಗಳಿಲ್ಲ. ನಮ್ಮ ದೇಶದ ಪ್ರಜೆಗಳ ರಕ್ತ ಕೂಡ ಭಾರಿ ನಮಗೆ ನೋವಾಗ್ತದೆ. ಯಾವ ರೀತಿ ಈ ಸೇಡನ್ನು ತೀರಿಸ್ಕೊಳ್ಬೋದು, ಯಾವ ರೀತಿ ನಮ್ಮ ಈ ಜೀವ ತೆತ್ತಂಥ ಕುಟುಂಬಗಳಿಗೆ ಸಾಂತ್ವನವನ್ನು ಹೇಳ್ಬೋದು ಅನ್ನುವ ಆಲೋಚನೆ ನಮ್ಮ ದೇಶದ ಪ್ರಜೆಗಳಲ್ಲೂ ಕೂಡ ಇದೆ.
ಇವತ್ತು ಇದರಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ. ನನ್ನ ಅನಿಸಿಕೆ, ಇದರಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಮಾಡುವುದು ಖಂಡಿತ ಸರಿಯಲ್ಲ. ಈ ದೇಶ ಅಂತ ಬಂದಾಗ ನಾವೆಲ್ಲ ಈ ದೇಶದ ಪ್ರಜೆಗಳು. ಈ ದೇಶಕ್ಕೆ ಯಾರು ವಿರೋಧ ಮಾಡ್ತಾರೆ ನಾವು ಅವರ ವಿರೋಧಿಗಳು. ನಾವು ಯಾವತ್ತೂ ಅವರನ್ನು ಸಹಿಸುವುದಿಲ್ಲ. ಅವ ಯಾವ ಬೇರೆ ದೇಶದವನಾಗ್ಲಿ, ಅವ ನಮ್ಮ ದೇಶದವನಾಗ್ಲಿ, ಆ ದೇಶದ ಯಾರು ವಿರೋಧಿಗಳಿದ್ದಾರೆ ಅವರು ನಮ್ಮ ದೇಶ ನಮ್ಮ ವಿರೋಧಿಗಳು. ಇವತ್ತು ಅವರನ್ನು ಬರ್ಬರವಾಗಿ ಹತ್ಯೆ ಮಾಡುವಂಥದ್ದು, ಗುಂಡಿಕ್ಕಿ ಕೊಲ್ಲುವಂಥದ್ದನ್ನು ಮಾಡಿದ್ದಾರೆ. ಇದರಲ್ಲಿ ಏನು ಪಾಕಿಸ್ತಾನದವರು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ ಅವರ ಹತ್ರ ಇರಬಹುದು. ಇಡೀ ವಿಶ್ವವೇ ಅವರನ್ನು ಖಂಡನೀಯವಾಗಿ ನೋಡಿಕೊಳ್ಳುವಂಥ ಕೆಲಸವನ್ನು ಮಾಡ್ತದೆ. ಭಾರತ ದೇಶಕ್ಕೇನು ಶಕ್ತಿ ಇಲ್ಲ ಅಂತಲ್ಲ, ನಾವು ಎಲ್ಲ ಪಕ್ಷದವರು ನಮ್ಮ ದೇಶಕ್ಕಾಗಿ ನಾವು ಒಟ್ಟಾಗಿದ್ದೇವೆ. ಈ ದೇಶ ಎದುರಿಸುವಂಥ ಯಾವುದೇ ತೊಂದರೆಗಳಿದ್ದರೆ ನಾವು ಪಕ್ಷಾತೀತವಾಗಿ ದೇಶದ ಹಿಂದೆ ನಿಲ್ತೇವೆ. ಈ ದೇಶದಲ್ಲಿ ನಾವೆಲ್ಲರೂ ಭಾರತೀಯರು ಅನ್ನುವ ದೃಷ್ಟಿಕೋನ ಇಟ್ಕೊಂಡು ನಾವು ಇಂಥ ಸವಾಲುಗಳನ್ನು ಮುಂದಿನ ದಿವಸಗಳಲ್ಲಿ ಎದುರಿಸುವಂಥ ಕೆಲಸವನ್ನು ಮಾಡ್ತೇವೆ. ಇಂಥ ಕಠೋರರಿಗೆ ಏನು ಮಾಡ್ಬೇಕಂತ ಹೇಳಿದ್ರೆ, ಇವರನ್ನು ಗುಂಡಿಕ್ಕಿ ಕೊಲ್ಲುವುದು ಮಾತ್ರ ಅಲ್ಲ, ಇವರನ್ನು ಹಿಡಿದು ವಾರಕ್ಕೆ ಒಂದೊಂದು ಅವರ ಅಂಗಾಂಗಗಳನ್ನು ಕಟ್ ಮಾಡುವಂಥ ಕೆಲಸ ಅವರು ಜೀವಂತವಾಗಿ ಇಡಬೇಕು. ವಾರಕ್ಕೆ ಒಂದೊಂದು ಅವರ ಅಂಗಾಂಗವನ್ನು ಕಟ್ ಮಾಡುವಂಥ ಕೆಲಸ ಮಾಡಿ ಮತ್ತೆ ಅವರ ರುಂಡ ಛೇದನವನ್ನು ಮಾಡಬೇಕು. ಇನ್ನೊಬ್ಬ ಯಾವುದೇ ಕೂಡ ಇಂಥ ಕೃತ್ಯಗಳಿಗೆ ಕೈ ಹಾಕುವಂಥದ್ದು ಆಗಬಾರ್ದು. ಇವರಿಗೆ ಇಬ್ಬರು ಶೂಟೌಟ್ ಮಾಡಿ ಇಬ್ಬರೇ ಇಬ್ಬರನ್ನು ಕೊಂದಿದ್ದಾರೆ ಅನ್ನುವ ವಿಚಾರಗಳು ನಮಗೆ ತಿಳಿದಿದೆ. ಆದರೆ ಇನ್ನೂ ಇಬ್ಬರು ತಪ್ಪಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಇವರಿಗೆ ಸಹಕರಿಸಿದವರು ಯಾರಿದ್ದಾರೆ ಅವರನ್ನು ಕೂಡ ಎನ್ಕೌಂಟರ್ ಮಾಡಬೇಕು. ಮುಂದಿನ ದಿವಸಗಳಲ್ಲಿ ಯಾರು ಅವರಿಗೆ ಸಹಾಯ ಮಾಡಿದ್ದಾರೆ ಅವರನ್ನು ಕೂಡ ಎನ್ಕೌಂಟರ್ ಮಾಡುವಂತ ಕೆಲಸಗಳು ನಮ್ಮ ದೇಶದಾರೆ. ಅವರನ್ನು ಕೂಡ ಎನ್ಕೌಂಟರ್ ಮಾಡಬೇಕು. ಮುಂದಿನ ದಿವಸಗಳಲ್ಲಿ ಯಾರು ಅವರಿಗೆ ಸಹಾಯ ಮಾಡಿದ್ದಾರೆ ಅವರನ್ನು ಕೂಡ ಎನ್ಕೌಂಟರ್ ಮಾಡುವಂತ ಕೆಲಸಗಳು ನಮ್ಮ ದೇಶದಲ್ಲಿ ಆಗಬೇಕು. ಇದಕ್ಕೆ ಸೂಕ್ತವಾದ ಕಾನೂನುಗಳನ್ನು ನಮ್ಮ ಕೇಂದ್ರ ಸರ್ಕಾರ ತರಬೇಕು. ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಮಿಲಿಟರಿಯವರ ಗನ್ನನ್ನು ಎಳೆಯುವಾಗ ಕೂಡ ಅವರಿಗೆ ಅವರ ಮೇಲೆ ಶೂಟ್ ಮಾಡಲಿಕ್ಕೆ ಅವಕಾಶಗಳಿಲ್ಲದ ಪರಿಸ್ಥಿತಿಯಲ್ಲಿ ನಮ್ಮ ಕಾನೂನು ಆ ರೀತಿಯಲ್ಲಿದೆ. ಕಾನೂನಿಗೆ ಬದಲಾವಣೆ ತರುವಂತಹ ಕೆಲಸಗಳು ಕೂಡ ನಮ್ಮಲ್ಲಿ ಆಗ್ಬೇಕಿದೆ. ಸುಮಾರು ಮೂರು ಸಾವಿರದ ಐನೂರಕ್ಕಿಂತ ಹೆಚ್ಚು ಕಾನೂನುಗಳು ಇವತ್ತು ಧೂಳು ಹಿಡಿತಾ ಇದೆ. ಅದಕ್ಕಿಂತ ಪ್ರಯೋಜನಕಾರಿಯಾದಂಥ ಕಾನೂನುಗಳನ್ನು ತಂದು ಯಾವತ್ತು ದೇಶಕ್ಕೆ ಬೇಕಾಗಿ ಯಾರು ದುಡಿತಾರೆ, ದೇಶಕ್ಕೆ ಬೇಕಾಗಿ ನಮ್ಮ ಆ, ಸೈನಿಕರು ಯಾವ ಕೆಲಸ ಮಾಡ್ತಾರೆ, ಅವರಿಗೆ ಹೆಚ್ಚಿನ ಅವರಿಗೆ ಹಕ್ಕನ್ನು ಕೊಡುವಂಥ ಕೆಲಸಗಳನ್ನು ಆಗಬೇಕು. ಇಂಥ ಘಟನೆಗಳು ಇಲ್ಲಿ ನಮ್ಮ ದೇಶದಲ್ಲಿ ನಡೀಬಾರ್ದು, ನಡೆದಿದೆ. ಅವರಿಗೆ ಸೂಕ್ತವಾದಂಥ ಆ ಶಿಕ್ಷೆಗಳು, ಅವರಿಗೆ ಕಠಿಣವಾದಂತಹ ಶಿಕ್ಷೆಗಳನ್ನು ಕೊಡುವಂತಹ ಕೆಲಸಗಳು ಆಗಬೇಕು. ಅವರಿಂದ ಏನೇನು ಮಾಹಿತಿಗಳಿದೆ, ಯಾರ್ಯಾರು ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಅವರನ್ನೆಲ್ಲ ಹಂತ ಹಂತವಾಗಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಯಾವುದೇ ಕನ್ಸೆಷನು, ಯಾವುದೇ ಹಿಯರಿಂಗನ್ನು ಕೊಡದೆ ಒಂದು ನಾಲ್ಕೈದು ಜನರನ್ನು ಸರಿಯಾಗಿ ತೆಗೆದ್ರೆ, ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ನೀವು ನೋಡ್ಬೋದು, ಅರಬ್ ದೇಶಗಳಲ್ಲಿ ನೋಡ್ಬೋದು, ಎರಡು ಗಂಟೆಗೆ ಹೋಗಿದ್ರು, ಮೂರು ಗಂಟೆಗೆ ಮಹಿಳೆಯರು ಹೋಗಿದ್ರು, ಅಲ್ಲಿ ಕಳ್ಳರು ಇಲ್ಲ, ಅಲ್ಲಿ ಕಾದಾಡ್ಕ ಅವ್ರಿಗೆ ಉಪದ್ರ ಕೊಡುವವರು ಇಲ್ಲ. ಯಾಕೆ? ಅಲ್ಲಿ ಕಾನೂನು ಆ ರೀತಿಯಲ್ಲಿದೆ. ಕದ್ರೆ ಕೈ ಕಡಿಯುವಂಥದ್ದು ಕೆಲಸ ಮಾಡ್ತಾರೆ, ಮಹಿಳೆಯರು ರೇಪಿಸ್ಟ್ಗಳಿಗೆ ತಲೆಯನ್ನು ಕಡಿಯುವಂಥ ಕೆಲಸವನ್ನು ಮಾಡ್ತಾರೆ. ಅಲ್ಲಿ ಕಾನೂನು ಆ ರೀತಿ ಇದೆ. ನಮ್ಮಲ್ಲಿ ಕಾನೂನು ಯಾವ ರೀತಿಯೂ ನಡೀತದೆ. ನಮ್ಮಲ್ಲಿನ ಮಿಲಿಟರಿಗೆ ಅಧಿಕಾರಗಳು ಕೂಡ ಕಡಿಮೆ ಇದೆ, ರಾಜಕೀಯದವರ ಹತ್ರ ಅಧಿಕಾರಗಳು ಜಾಸ್ತಿ ಇದೆ. ಇದು ಕಡಿಮೆ ಮಾಡಿದ್ರೆ ಮಾತ್ರ ದೇಶವನ್ನು ರಕ್ಷಣೆ ಮಾಡುವಂತ ಕೆಲಸಗಳು ಆಗ್ಬೇಕು. ರಕ್ಷಣೆ ದೇಶದ ಬಗ್ಗೆ ಭಾರತ ದೇಶದಲ್ಲಿ ನಾವು ಯಾವತ್ತೂ ಕೂಡ ಪಕ್ಷ ಅಂತ ಹೇಳುವುದಿಲ್ಲ. ಭಾರತ ದೇಶ ಅಂತ ಬಂದಾಗ ನಾವೆಲ್ಲ ಭಾರತೀಯರು, ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಈ ದೇಶಕ್ಕೆ ಬರುವಂತಹ ಸವಾಲುಗಳನ್ನು ಎದುರಿಸಲು ನಾವೆಲ್ಲ ಇಲ್ಲಿ ಒಗ್ಗಟ್ಟಾಗಿದ್ದೇವೆ. ನಾವು ಇವತ್ತು ಕಾಂಗ್ರೆಸ್ ಪಕ್ಷ, ನಾವು ಇವತ್ತು ಬಿಜೆಪಿ ಪಕ್ಷ ಅಂತ ಹೇಳುವುದಕ್ಕೆ ಬದಲು ನಾವೆಲ್ಲ ಭಾರತೀಯರನ್ನು ಹೇಳುವ ಇಂಥ ದೊಡ್ಡ ದೊಡ್ಡ ಏನು ನಮ್ಮ ನಮಗೆ ಎದುರಾಳಿಗಳು ಬರ್ತಾರೆ, ಇವರನ್ನೆಲ್ಲ ನಾವು ಹಿಮ್ಮೆಟ್ಟಿಸುವಂತಹ ಕೆಲಸವನ್ನು ಮಾಡಬೇಕು. ಇದಕ್ಕೆ ಬೇಕಾಗುವಂತ ಸರಿಯಾದ ಕಾನೂನುಗಳನ್ನು ತಗೊಂಡು ಬರಬೇಕು. ನಾನು ಪಕ್ಷಾತೀತವಾಗಿ ಅನು ಬೇಡಿಕೆಯನ್ನು ನೀಡುತ್ತಿರುವಂಥದ್ದು, ಇಂಥ ಕಠಿಣ ಈ ಪಾಪಿಗಳನ್ನು ಎನ್ಕೌಂಟ್ರಲ್ಲ ಪೀಸು ಪೀಸು ಮಾಡುವಂಥ ಕೆಲಸಗಳು ಮಾಡಬೇಕು, ಕಠಿಣ ಕ್ರಮಗಳನ್ನು ಕೈಗೊಳ್ಳುವಂಥ ಕೆಲಸಗಳನ್ನು ಮಾಡಬೇಕು. ಈ ನೊಂದ ಕುಟುಂಬದ ಬಗ್ಗೆ ಅವರಿಗೆ ನಮ್ಮದು ಕರ್ನಾಟಕದ ಇಬ್ಬರು ಇದ್ದಾರೆ, ಇಡೀ ಭಾರತ ದೇಶ ನಿಮ್ಮ ಹಿಂದೆ ಇದೆ. ನಿಮ್ಮ ನೋವುಗಳಿಗೆ ನಾವು ಖಂಡಿತ ನಾವು ಸ್ಪಂದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ನೋವುಗಳನ್ನು ಯಾವ ರೀತಿ ನಾವು ನಿಮಗೆ ಸಮಾಧಾನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಡೀ ನಿಮ್ಮ ಕುಟುಂಬದವರಿಗೆ ಇಪ್ಪತ್ತಾರು ಕುಟುಂಬ ಏನಿದೆ, ಈ ಭಾರತ ದೇಶದ ಪ್ರಜೆಗಳಿದ್ದಾರೆ, ಇಡೀ ಭಾರತ ದೇಶ ನಿಮ್ಮ ಹಿಂದೆ ಇದ್ದೇವೆ. ಕರ್ನಾಟಕದ ಎರಡು ಪ್ರಜೆಗಳು ಇದ್ದಾರೆ, ಅವರ ಕೂಡ ಅವರ ಸುಖ ಕಷ್ಟಗಳಿಗೆ ನಾವು ಇದ್ದೇವೆ ಅನ್ನೋ ಮಾತನ್ನು ನಾವು ಹೇಳ್ತೇವೆ.
Dtv Kannada, ಇದು ಕನ್ನಡಿಗರ ಕಣ್ಣು.